ನಮಸ್ಕಾರ ವೀಕ್ಷಕರೇ, News 4 kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. CT ರವಿ ಅವರನ್ನ ನಿಜವಾಗ್ಲೂ ಪೊಲೀಸರು ಎನ್ಕೌಂಟರ್ ಮಾಡಲಿಕ್ಕೆ ಹೋಗಿದ್ರ? ಹಾಗಾದರೆ ಅವ್ರನ್ನ ಇಡೀ ಒಂದು ಸ್ಟೇಷನ್ನಿಂದ ಇನ್ನೊಂದು ಸ್ಟೇಷನ್ಗೆ, ಗದ್ದೆಗಳಿಗೆ, ಹೊಲಗಳಿಗೆ, ತೋಟಗಳಿಗೆ ಅಂತ ಕರ್ಕೊಂಡು ಹೋಗಿದ್ದಾದ್ರು ಯಾತಕ್ಕೆ? ನಿಜವಾಗ್ಲೂ ಪೊಲೀಸ್ನವರು ಅವ್ರನ್ನ ಕರ್ಕೊಂಡು ಹೋಗಿದ್ರ? ಹಾಗಾದ್ರೆ CT ರವಿ ತಲೆಗೆ ಬ್ಯಾಂಡೇಜ್ ಹಾಕಿದ್ರಲ್ಲ, ಬ್ಯಾಂಡೇಜ್ ಹಾಕಿದ್ ಯಾವ ಕಾರಣಕ್ಕೆ? ಬಿಜೆಪಿಯ ಪ್ರತಿಯೊಬ್ಬ ನಾಯಕರು ಕೂಡ CT ರವಿಯ ಹತ್ಯೆ ಆಗ್ತಿತ್ತು, ಹತ್ಯೆ ಆಗ್ತಿತ್ತು, ಹತ್ಯೆ ಆಗ್ತಿತ್ತು ಯಾಕೆ ಹೇಳ್ತಿದ್ದಾರೆ? ಜೊತೆಗೆ ನಮ್ಮ MLC ಕೂಡ ಅವ್ರು ಫಾಲೋ ಮಾಡ್ತಿದ್ರು ಅನ್ನೋ ಮಾತುಗಳನ್ನು ಕೂಡ ಪ್ರಹ್ಲಾದ್ ಜೋಶಿ ಅವರು ಹೇಳ್ತಾರೆ. ಏನಕ್ಕೆ CT ರವಿ ಅಂತ ಒಬ್ಬ ಮಹಾನ್ ರಾಜಕಾರಣಿಯ ಎನ್ಕೌಂಟರ್ ಮಾಡಲಿಕ್ಕೆ ಸಾಧ್ಯನಾ? CT ರವಿ ಗುಂಡನೂ ಅಲ್ಲ, ಜೊತೆಗೆ ಗ್ಯಾಂಗ್ಸ್ಟರ್ ಅಲ್ಲ, ರೇಪಿಸ್ಟ್ ಅಲ್ಲ. ಇಂಥ ಒಬ್ಬರನ್ನ ಯಾರಾದರೂ ಎನ್ಕೌಂಟರ್ ಮಾಡ್ತಾರ? ಅದು ಕರ್ನಾಟಕದಂಥ ಸುಸಂಸ್ಕೃತ ನಾಡಲ್ಲಿ ಇಂಥ ಒಂದು ಘಟನೆ ನಡೀಲಿಕ್ಕೆ ಸಾಧ್ಯನಾ? ಒಂದು ವೇಳೆ ಎನ್ಕೌಂಟರ್ ಮಾಡಿದರೆ ಯಾವ ಮಂತ್ರಿಗಳು ಕೂಡ, ಹೆಬ್ಬಾಳ್ಕರ್ ಇರ್ಬೋದು, dkshivakumar ಇರ್ಬೋದು, ಅಥವಾ ಸಿದ್ದರಾಮಯ್ಯ ಅವರಿರ್ಬೋದು, ಅಷ್ಟೇ ಅಲ್ಲ, ಜೊತೆಗೆ ಇಡೀ ಕಾಂಗ್ರೆಸ್ ಸರ್ಕಾರ ಅದನ್ನು ಸಮರ್ಥಿಸ್ಲಿಕ್ಕೆ ಸಾಧ್ಯ ಇತ್ತ? ಜೊತೆಗೆ ಎದುರಿಸ್ಲಿಕ್ಕೆ ಸಾಧ್ಯ ಇತ್ತ? ಹಾಗಾದ್ರೆ ಇದ್ರ ಹಿಂದೆ ಇರ್ತಕ್ಕಂಥ ಹುನ್ನಾರ ಏನು? ಎಲ್ಲವನ್ನ ನಾನು ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ ವೀಕ್ಷಕರೇ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ. ಎಸ್ ವೀಕ್ಷಕರೇ, ಏನಂದ್ರೆ CT ರವಿ ಅವರನ್ನ ಎನ್ಕೌಂಟರ್ ಮಾಡ್ತಾ ಇದ್ರು. CT ರವಿಯನ್ನ ಫೇಕ್ ಎನ್ಕೌಂಟರ್ ಮುಖಾಂತರ ಹತ್ಯೆ ಮಾಡಲಿಕ್ಕೆ ಹೊರಟಿತ್ತು ಕಾಂಗ್ರೆಸ್ ಸರ್ಕಾರ. ಹಾಗಂತ ಭಾರತೀಯ ಜನತಾ ಪಕ್ಷದ ಪ್ರಹ್ಲಾದ್ ಜೋಶಿ, ಅದು ಕೇಂದ್ರ ಮಂತ್ರಿ ಪ್ರಹ್ಲಾದ್ ಜೋಶಿ ಅವರು ಹೇಳ್ತಿದ್ದಾರೆ. ವಿರೋಧ ಪಕ್ಷ ನಾಯಕ ಅಶೋಕ್ ಅವರೊಂದು ಹೆಜ್ಜೆ ಮುಂದೋಗಿ ಹತ್ಯೆಯನ್ನ ಮಾಡ್ತಾ ಇದ್ರು ಅಂತ ಹೇಳ್ತಾರೆ. ಭಾರತೀಯ ಜನತಾ ಪಕ್ಷದ ಬಹುತೇಕ ನಾಯಕರು ಕಾಂಗ್ರೆಸ್ ಗವರ್ನಮೆಂಟ್ CT ರವಿ ಅವ್ರನ್ನ ಹತ್ಯೆ ಮಾಡ್ಲಿಕ್ಕೆ ಕೊಟ್ಟಿತ್ತು ಅಂತ ಹೇಳ್ತಿದ್ದಾರೆ. ಇದು ಎಷ್ಟು ಸರಿ? ಯಾಕೆಂತಂದ್ರೆ CT ರವಿ ಅಂತ ಒಬ್ಬ ರಾಜಕಾರಣಿಯನ್ನ, ಬಹುದೊಡ್ಡ ರಾಜಕಾರಣಿಯನ್ನ ಹತ್ಯೆ ಮಾಡಲಿಕ್ಕೆ ಸಾಧ್ಯನಾ? ಅದರಲ್ಲೂ ಎನ್ಕೌಂಟರ್ ಮಾಡ್ಲಿಕ್ಕೆ ಸಾಧ್ಯನಾ? ಇವ ಇನ್ ಕೇಸ್ ಎನ್ಕೌಂಟರ್ ಮಾಡ್ತಾರೆ ಅಂದ್ರೆ CT ರವಿ ಅವ್ರ ಮೇಲೆ ಯಾವುದೇ ಗುಂಡಾ ಆಕ್ಟ್ ಮೇಲೆ ಯಾವುದೇ ಕೇಸ್ ಆಗಿಲ್ಲ, ಅಥವಾ CT ರವಿ ರೌಡಿನೂ ಅಲ್ಲ, CT ರವಿ ಗ್ಯಾಂಗ್ಸ್ಟರ್ ಅಲ್ಲ, ಅಥವಾ CT ರವಿ ಒಬ್ಬ ರೇಪಿಸ್ಟ್ ಅಲ್ಲ. ಇಷ್ಟೆಲ್ಲ ಅಲ್ಲದೆ ಇರ್ತಕ್ಕಂಥ CT ರವಿ ಅವರನ್ನ ಯಾವ ಸರ್ಕಾರ ಕೂಡ ಅದು ಎನ್ಕೌಂಟರ್ ಮೂಲಕ ಹತ್ಯೆ ಮಾಡುವಷ್ಟು ಮೂರ್ಖತನವನ್ನ ತೋರಿಸುತ್ತಾ? ಹಾಗಾದ್ರೆ ಇವ್ರು ಯಾಕೆ ಹೇಳ್ತಿದ್ದಾರೆ? ಯಾಕೆ ಹೇಳ್ತಿದ್ದಾರೆ? ಯಾಕೆಂದ್ರೆ ಇದು ನಂಬಲಿಕ್ಕೆ ಸಾಧ್ಯ ಇಲ್ಲ. ಹೋಗ್ಲಿ, ಬೇರೆ ಬಿಡಿ, ಲಾಸ್ಟ್ಗೆ ನಂಬಲಿಕ್ಕಾಗ್ತದಾ? ನಂಬಲಿಕ್ಕೆ ಸಾಧ್ಯ ಇಲ್ಲ. ಆದ್ರೂ ಕೂಡ CT ರವಿಯನ್ನ ಹತ್ಯೆ ಮಾಡ್ತಾ ಇದ್ರು, ಹತ್ಯೆ ಮಾಡ್ತಾ ಇದ್ರು ಅಂತ ಬಿಜೆಪಿಗರು ಯಾಕೆ ಹೇಳ್ತಿದ್ದಾರೆ? ಇದರಿಂದ ಹುನ್ನಾರ ಇದೆಯಾ? ಎಸ್, ಕರ್ನಾಟಕದಲ್ಲಿ 2028ಕ್ಕೂ ಸಹ ಕಾಂಗ್ರೆಸ್ಸೇ ಬರುತ್ತೆ ಅನ್ನುವಷ್ಟರ ಮಟ್ಟಿಗೆ ಕಾಂಗ್ರೆಸ್ ಸರ್ಕಾರ ಈಗ ಜನಪ್ರಿಯವಾಗಿದೆ. ಸಿದ್ದರಾಮಯ್ಯನ ಜನಪ್ರಿಯತೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬರಬೇಕು ಅಂದ್ರೆ, ಅಥವಾ ಮುಂದಿನ ಯಾವುದೇ ಚುನಾವಣೆ, ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಅಂತ ಹಿಡಿದು ಮುಂದಿನ 2028ರ ವಿಧಾನಸಭಾ ಚುನಾವಣೆವರೆಗೂ ಕೂಡ ಯಾವುದಾದ್ರೂ ಒಂದು ಬಿಗ್ ಇಶ್ಯೂ ಬೇಕು. ಯಾಕೆಂದ್ರೆ ಸಾವಿನ ಮನೆಯಲ್ಲಿ ರಾಜಕಾರಣ ಮಾಡೋದು ಅಂದ್ರೆ ಅದು ಬಿಜೆಪಿಯಿಂದ ಕಲ್ತ್ಕೋಬೇಕು. ಬಿಜೆಪಿಯಿಂದ ಸಾವು, ತನ್ನ ಕಾರ್ಯಕರ್ತರ ಸಾವನ್ನೇ ರಾಜಕಾರಣಕ್ಕೆ ಬಳಸಿಕೊಂಡು ಇಲ್ಲಿವರೆಗೂ ಕೂಡ ಬಿಜೆಪಿ ಕರ್ನಾಟಕದಲ್ಲಿ ಬೆಳೆದು ನಿಂತಿದೆ. ಯಾಕೆಂದ್ರೆ ಕರ್ನಾಟಕ ಬಿಹಾರ ಅಲ್ಲ, ಉತ್ತರ ಪ್ರದೇಶ ಅಲ್ಲ, ಅಥವಾ ಬೇರೆ ಸ್ಟೇಟ್ ಅಲ್ಲ, ಕರ್ನಾಟಕ ಸುಸಂಸ್ಕೃತ ನಾಡು. ಇಲ್ಲಿ ಅಂತ ಒಂದು ಹತ್ಯೆ ಆಯಿತು ಅಂದ್ರೆ ಅದಕ್ಕೆ ಆನ್ಸರ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಜನಗಳು ಇವರು ಏನೇ ಆನ್ಸರ್ ಕೊಟ್ಟರು ಅದನ್ನ ಒಪ್ಪಲ್ಲ. ಯಾವುದೇ ಸರ್ಕಾರ ಕೂಡ ಅದನ್ನು ಸಮರ್ಥಿಸ್ಕೊಳ್ಳಿಕ್ಕೆ ಸಾಧ್ಯ ಇರಲಿಲ್ಲ. CT ರವಿಯನ್ನ ಎನ್ಕೌಂಟರ್ ಅಲ್ಲಿ ಒಂದು ವೇಳೆ ಪೊಲೀಸ್ ಎನ್ಕೌಂಟರ್ ಮಾಡಿದ್ರೆ ಅದನ್ನ ಕಾಂಗ್ರೆಸ್ ಆಗ್ಲಿ ಅಥವಾ dkshivakumar ಆಗ್ಲಿ, ಸಿದ್ದರಾಮಯ್ಯ ಆಗ್ಲಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಆಗ್ಲಿ, ಅವರ ರಾಜಕೀಯ ಅಂತ್ಯ, CT ರವಿಯ ಸಾವು ಇವರ ರಾಜಕೀಯ ಅಂತ್ಯ ಆಗ್ತಾ ಇತ್ತು. ಅಷ್ಟೆಲ್ಲ ಗೊತ್ತಿದ್ದು ಕೂಡ ಯಾವ ಮೂರ್ಖರು ಕೂಡ ಮಾಡದೇ ಇರೋ ಕೆಲಸವನ್ನ ಇವ್ರು ಮಾಡ್ತಾರ? ಹಾಗಾದ್ರೆ ಇವ್ರು ಯಾಕೆ ಹೇಳ್ತಿದ್ದಾರೆ ಅಂದ್ರೆ, ಇದು ಕೇವಲ ಈ ಒಂದು ಹೇಳಿಕೆಯನ್ನ ಹೇಳಿದ ತಕ್ಷಣ ನಮ್ಗೆ ಅನುಕಂಪ ಉಕ್ಕಿ ಬರುತ್ತೆ, ಅನುಕಂಪದಿಂದ ಎಲ್ಲ ಆಗುತ್ತೆ ಅಂತಲ್ಲ. ಬದಲಾಗಿ CT ರವಿ ಹತ್ಯೆಗೆ ನಿಜವಾಗ್ಲೂ ಸ್ಕೆಚ್ ಹಾಕಿದ್ದೇ ಬಿಜೆಪಿ ಅಂತ ಮಾತನಾಡ್ತಾ ಇದ್ದಾರೆ. ರಾಜಕೀಯ ವಿಶ್ಲೇಷಕರ ಪ್ರಕಾರ, ವಿಮರ್ಶಕರ ಪ್ರಕಾರ ಈ ಪ್ರಕರಣದಲ್ಲಿ CT ರವಿಯನ್ನ ಹತ್ಯೆ ಮಾಡಲಿಕ್ಕೆ ಹೊರಟಿತ್ತು ಭಾರತೀಯ ಜನತಾ ಪಕ್ಷ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಎಸ್, ನಿಜವಾಗಲೂ CT ರವಿ ಅವರನ್ನ ಹತ್ಯೆ ಮಾಡುವ ಮುಖಾಂತರ ಮುಂದಿನ ಚುನಾವಣೆಯನ್ನು ಗೆಲ್ಲಲಿಕ್ಕೆ ಅನುಕಂಪವನ್ನು ಸೃಷ್ಟಿ ಮಾಡಿ ರಾಜ್ಯಾದ್ಯಂತ ಒಂದು ಕಾಂಗ್ರೆಸ್ ಗೌರ್ಮೆಂಟ್ ಏನಿದೆ, ಸಿದ್ದರಾಮಯ್ಯ ಗೌರ್ಮೆಂಟ್ ಏನಿದೆ, ಆ ಗೌರ್ಮೆಂಟ್ ಮೇಲೆ ಕೆಟ್ಟ ಹೆಸರನ್ನ ಬರುವಂತೆ ಮಾಡಿ ಸೊ ಇಲ್ಲಿ ರಾಜಕೀಯ ಬೇಳೆಯನ್ನ ಬೇಯಿಸ್ಕೊಳ್ಳಿಕ್ಕೆ ಹೋಗ್ತಾ ಇದ್ರು ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಸೊ ಇಲ್ಲಿ ಕಾಂಗ್ರೆಸ್ ಅವರಾಗ್ಲಿ ಪೊಲೀಸರಿಗಾಗ್ಲಿ CT ರವಿಯನ್ನ ಎನ್ಕೌಂಟರ್ ಮಾಡುವಂತ ಯೋಚನೆನೂ ಇರಲಿಲ್ಲ, ಪ್ಲಾನು ಇರಲಿಲ್ಲ. ಆದರೆ ಈ ಒಂದು ಯೋಚನೆ ಬಂದಿರೋದು ಭಾರತೀಯ ಜನತಾ ಪಕ್ಷಕ್ಕೆ. ಅದಕ್ಕೆ ಭಾರತೀಯ ಜನತಾ ಪಕ್ಷದವರು ಈಗಲೂ ಹೇಳ್ತಿದ್ದಾರೆ, CT ರವಿಯನ್ನ ಹತ್ಯೆ ಮಾಡ್ಬೋದು, CT ರವಿಯನ್ನ ಹತ್ಯೆ ಮಾಡ್ಬೋದು, ನನಗೇನಾರು ಆದ್ರೆ ಕಾಂಗ್ರೆಸ್ ಗ್ಯಾರಂಟಿ, ಕಾಂಗ್ರೆಸ್ಸೇ ಹೊಣೆ, CT ರವಿಗೇನಾರು ಆದ್ರೆ ಕಾಂಗ್ರೆಸ್ಸೇ ಹೊಣೆ. ಈ ಮಾತನ್ನ ಪದೇ ಪದೇ ಬಿಜೆಪಿ ನಾಯಕರು ಯಾಕೆ ಉಚ್ಚಾರಣೆ ಮಾಡ್ತಿದ್ದಾರೆ ಅಂದ್ರೆ, CT ರವಿಯ ಹತ್ಯೆ ಹಿಂದೆ ಒಂದು ಮಹಾ ತಂತ್ರ ನಡೀತಾ ಇದೆ, ಕುತಂತ್ರ ನಡೀತಾ ಇದೆ. ಈಗ ನಿಜವಾಗ್ಲೂ ಸ್ವತಃ CT ರವಿಗೆ ಭಯ ಆಗಿದೆ. ಇದನ್ನ ಈ ವಿಚಾರ ಎಲ್ಲ ತಿಳಿಸಿ CT ರವಿಗೆ ಭಯ ಆಗಿದೆ, ಯಾಕಪ್ಪ ಇವರು ಪದೇ ಪದೇ ನನ್ನ ಹತ್ಯೆ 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 ಅಂತಿದ್ದಾರೆ ಅಂತ. ನಿಜವಾಗ್ಲೂ ಆಮೇಲೆ CT ರವಿ ಒಂದು ದೊಡ್ಡ ಪಟ್ಟಿ ಕಟ್ಕೊಂಡಿದ್ರಲ್ಲ, ಅಲ್ಲಿ ತಲೆಗೆ ಹೊಡೆದವ್ರು ಯಾರಾಗಾದ್ರೆ? ಪೊಲೀಸ್ನವರು CT ರವಿ ಹೊಡಿತಾರಾ? ಇದನ್ನ ನಮ್ಮ ಜಸ್ಟ್ ಯಾರೋ ಒಬ್ಬ ಬಿಜೆಪಿ ಕಾರ್ಯಕರ್ತನ ಕರ್ಕೊಂಡು ಹೋದ್ರೆ ಹೊಡೆಯಲ್ಲ, ಕಾಂಗ್ರೆಸ್ ಕಾರ್ಯಕರ್ತನ ಕರ್ಕೊಂಡು ಹೋದ್ರೆ ನಮ್ಮ ಪೊಲೀಸ್ನವ್ರಿಗೆ ಹೊಡೆಯೋ ಧೈರ್ಯ ಇಲ್ಲ, ಮೀಟ್ರ್ ಇಲ್ಲ. ಅಂಥದ್ರಲ್ಲಿ CT ರವಿ ಅಂತ ರಾಜಕಾರಣಿಗೆ ಇವ್ರು ಹೊಡೆಯಕ್ಕೆ ಸಾಧ್ಯನಾ? ಪೊಲೀಸ್ನವ್ರು ಹೊಡಿತಾರ? ಇದನ್ನ ಯಾರು ನಂಬ್ತಾರ? ಅಲ್ಲಿ ನಡೆದ ಘಟನೆ ಏನು ಅಂದ್ರೆ, CT ರವಿ ಅವರು ತನ್ನ ತಲೆಯನ್ನ ಗೋಡಿಗೆ ಹೊಡ್ಕೊಳ್ತಾರೆ, ಪೊಲೀಸ್ ಸ್ಟೇಷನ್ ಅಲ್ಲಿ ಗೋಡಿಗೆ ಗುದ್ಕೊಂಡು ಗಾಯ ಮಾಡ್ಕೊಳ್ತಾರೆ.
ಗಾಯ ಆಗಿದ್ದು ತಲೆಯಲ್ಲಿ, ಆದ್ರೆ CT ರವಿ ಅವರು ಬ್ಯಾಂಡೇಜ್ ಹಾಕೊಂಡಿದ್ದು ಹಣೆಗೆ. ಅಲ್ಲೆಲ್ಲೂ ಕೂಡ ಗಾಯದ ಗುರ್ತಾಗ್ಲಿ, ಗಾಯಕ್ಕೆ ಔಷಧಿ ಹಾಕಿದ ಗುರ್ತಾಗ್ಲಿ ಏನೂ ಕಾಣ್ತಿರ್ಲಿಲ್ಲ. ನಿಜವಾಗಿ ಯಾರಿಗಾರು ಏಟಾದ್ರೆ ಅಲ್ಲಿ ಟೀಂಚರ್ ಗುರ್ತಾಗ್ಲಿ ಅಥವಾ ಇನ್ನೊಂದು ಗಾಯಕ್ಕೆ ಆಗಿದ್ದಂಥ ಆಯಿಂಟ್ಮೆಂಟ್ ಗುರ್ತಾಗ್ಲಿ ಏನಾದ್ರೂ ಒಂದು ಕಾಣ್ತಾ ಇರುತ್ತೆ ಅದ್ರ ಮೇಲೆ. ಅದು ಸಂಪೂರ್ಣವಾಗಿ ಶ್ವೇತ ವಸ್ತ್ರದಂತೆ ಕಾಣ್ತಾ ಇತ್ತು, ತಲೆಗೆ ಕಟ್ಟಿದಂಥ ಒಂದು ಶ್ವೇತ ವಸ್ತ್ರ ಕಂಡಂಗೆ ಕಾಣ್ತಾ ಇತ್ತು ಅದು, ಆಯ್ತಾ? ಅಂದ ಮೇಲೆ ಇದು CT ರವಿ ಮಾಡಿದ ಪ್ಲಾನ್ಗೆ ಬಿಜೆಪಿಯವರು ಮತ್ತೊಂದು ಕೌಂಟರ್ ಪ್ಲಾನ್ ರೆಡಿ ಮಾಡಿದ್ರು. ಏನಂದ್ರೆ CT ರವಿಯನ್ನ ಹತ್ಯೆ ಮಾಡಿಬಿಟ್ರೆ ಮುಂದಿನ ಚುನಾವಣೆ ನಾವು ಎದುರಿಸೋದು ಈಸಿ, ನಮ್ಗೆ ವಿಷಯ ಸಿಗುತ್ತೆ ಮಾತನಾಡ್ಲಿಕ್ಕೆ. ಈಗ ಇವ್ರಿಗೆ ವಕ್ಫ್ ಬಿಟ್ರು ಬೇರೆ ವಿಚಾರ ಇಲ್ಲ, ವಕ್ಫ್ ಕೂಡ ಇವರೇ ಮಾಡಿದ್ರು ಅಂತ ಇವ್ರ ಬುಡಕ್ಕೆ ಬಂದು ನಿಂತೈತೆ. ಈಗ ವಿಜಯೇಂದ್ರ ಹೋಗಿ ಈಕೆ ಹಗರಣವನ್ನ ಕ್ಲೀನ್ ಇದು ಮಾಡ್ಲಿಕ್ಕೆ ಕೊಟ್ಟಿದ್ರು, ಮಳಪ್ಪಾಡಿ ಅವ್ರಿಗೆ ಹಣ ಕೊಡ್ಲಿಲ್ಲ, 150 ಕೋಟಿ ಕೊಡ್ಲಿಕ್ಕೆ ಹೋಗಿದ್ರು ಅನ್ನೋದು ಕೂಡ ಅವ್ರ ಬುಡಕ್ಕೆ ಬಂದು ನಿಂತಿದೆ. ಹಾಗಾಗಿ ಇಲ್ಲಿ ಯಾವುದು ವಿಷಯ ಇಲ್ಲ ಈಗ ಇವರಿಗೆ, ವಿಷಯ ಇಲ್ಲ, ಯಾವುದು ಇಶ್ಯೂ ಇಲ್ಲ, ಒಂದೇ ಒಂದು ಇಶ್ಯೂ ಇಲ್ಲ ಇವ್ರಿಗೀಗ. ಇಶ್ಯೂ ಬೇಕಿತ್ತು, ಆ ಇಶ್ಯೂನ CT ರವಿ ಅವರು ಹತ್ಯೆ ಮುಖಾಂತರ ಮಾಡ್ಲಿಕ್ಕೆ ಹೊರಟಿದ್ರು. ಮುಂದೆ ಹೇಳಲಿಕ್ಕಾಗಲ್ಲ, CT ರವಿ ಅವರು ಎಷ್ಟು ಜಾಗರೂಕರಾಗಿರ್ತಾರೋ ಸೊ ಅಷ್ಟು ಬೆಟರ್. ಸ್ವತಃ ಈಗ CT ರವಿಗೆ ಗೊತ್ತಾಗ್ತಿದೆ, CT ರವಿಗೆ ಭಯ ಸ್ಟಾರ್ಟ್ ಆಗಿದೆಯಂತೆ, ಯಾರಲ್ಲಪ್ಪ ಇವರೆಲ್ಲ ನನ್ನನ್ನೇ ಇರೋರು ಮುಗಿಸ್ಬಿಟ್ಟವ್ರು ಇವರು ಚುನಾವಣೆಗೋಸ್ಕರ ಅಂತ. ಯಾಕೆಂದ್ರೆ ಬಿಜೆಪಿಯಲ್ಲಿ ಕಾರ್ಯಕರ್ತರನ್ನ ಬಲಿ ಕೊಟ್ಟು ರಾಜಕಾರಣ ಮಾಡೋದು ಹೊಸ್ತಲ್ಲ, ಅದು ಮೊದಲಿಂದ ಕೂಡ ಬೆಳ್ಕೊಂಬಂದಿರ್ತಕ್ಕಂಥದ್ದೇ. ಈಗ ಅದನ್ನ ಒಬ್ಬ ನಾಯಕರ ಮೇಲೆ ಪ್ರಯೋಗ ಮಾಡ್ಲಿಕ್ಕೆ ಹೋಗಿದ್ದಾರೆ ಅಂತ ಅನ್ನೋದು ನಿಜವಾಗ್ಲೂ ಆಘಾತಕಾರಿ ವಿಚಾರ ವೀಕ್ಷಕರೇ. ಯಾಕೆಂದ್ರೆ ಪ್ರಹ್ಲಾದ್ ಜೋಶಿ ಅವರು ಹೇಳ್ತಾರೆ, ಜೊತೆಗೆ ಅಶೋಕ್ ಅವರು ಅದೇ ವಿಚಾರವನ್ನು ಹೇಳ್ತಾರೆ, ಮಾತಿದ್ರೆ ಸಾಕು, ಹತ್ಯೆ ಮಾಡ್ತಾ ಇದ್ರು, ಹತ್ಯೆ ಮಾಡ್ತಾ ಇದ್ರು, ಹತ್ಯೆ ಮಾಡ್ತಾ ಇದ್ರು, ಪ್ರತಿಯೊಬ್ಬರಿಗೆ ಗೊತ್ತು, ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ, ಅಸಾಧ್ಯ, ಅಸಾಧ್ಯವಾದದನ್ನ ಇವ್ರು ಯಾಕೆ ಸಾಧ್ಯ ಸಾಧ್ಯ ಅಂತ ಹೇಳ್ತಿದ್ದಾರೆ ಅಂತ, ಆ ಸಾಧ್ಯ ಸಾಧ್ಯ ಅಂತ ಹೇಳಿದ್ರಲ್ಲೇ ಆ ಎಲ್ಲವೂ ಅಡಗಿದೆ ವೀಕ್ಷಕರೇ. ಜೊತೆಗೆ ಏನವ್ರನ್ನ ಒಂದು ಠಾಣೆಯಿಂದ ಮತ್ತೊಂದು ಠಾಣೆ ಕರ್ಕೊಂಡು ತಿರುಗಿದ್ರು ಅಂದ್ರೆ ಅದು ಪೊಲೀಸ್ನವರ ಮುಂಜಾಗ್ರತವಾಗಿ ಜಾಗರೂಕತೆಗಾಗಿ. ಕಾರಣ ಏನಂದ್ರೆ ಅದು ಲಕ್ಷ್ಮೀ ಹೆಬ್ಬಾಳ್ಕರ್ ಕ್ಷೇತ್ರ ಇತ್ತು, ಆಲ್ರೆಡಿ ಅವರ ಏನು ಅಭಿಮಾನಿಗಳಿರ್ಬೋದು ಅಥವಾ ಕಾರ್ಯಕರ್ತರಿರ್ಬೋದು ಅಲ್ಲಿ ಅವರ ವಿರುದ್ಧ ಮುಗಿಬಿದ್ದಿದ್ರು, CT ರವಿ ವಿರುದ್ಧ ಮುಗಿಬಿದ್ದಿದ್ರು. ಜೊತೆಗೆ CT ರವಿ ಸಿಕ್ಕಿದ್ರೆ ದೊಂಬಿ ಆಯ್ತಾ ಆದ್ರೂ ಕೂಡ ಅಚ್ಚರಿಯನ್ನ ಪಡಬೇಕಾಗಿರ್ಲಿಲ್ಲ, ಉದ್ರಿಕ್ತ ಗುಂಪುಗಳಿದ್ವು. ಆ ಕಾರಣಕ್ಕೆ ಯಾರಿಗೂ ಗೊತ್ತಾಗಬಾರ್ದು ಅನ್ನೋ ಕಾರಣಕ್ಕೆ CT ರವಿಯನ್ನ ಸ್ಟೇಷನ್ ಇಂದ ಸ್ಟೇಷನ್ಗೆ ತಿರುಗಿಸಿದ್ದೀವಿ ಅಂತ ಪೊಲೀಸ್ನವರು ಕಾರಣವನ್ನು ಕೊಡ್ತಿದ್ದಾರೆ. ಅದು ಸೂಕ್ತವಾದದ್ದು ಕೂಡ. ಆದರೆ CT ರವಿಯನ್ನ ಹತ್ಯೆ ಮಾಡೋ ವಿಚಾರ ಪೊಲೀಸ್ನವ್ರ ಮುಂದೆ ಇರಲಿಲ್ಲ, ಕಾಂಗ್ರೆಸ್ ಮುಂದೆ ಇರಲಿಲ್ಲ. ಒಂದು ವೇಳೆ ಅದೇನಾದ್ರು ಇದ್ರೆ ಅದು ಬಿಜೆಪಿ ಮುಂದೆ ಅನ್ನೋದ್ರಲ್ಲಿ ಅನುಮಾನ ಇಲ್ಲ ವೀಕ್ಷಕರೇ. ಸೊ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.